Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ISLAND SEASON 2 ನ ಫೋರ್ತ್ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ವಿಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ತುಂಬಾ ಲೇಟ್ ಆಗ್ತಿದೆ ಅಂತ ನನಗೂ ಗೊತ್ತಾಯ್ತಾ, ಆದರೆ ಏನ್ ಮಾಡೋದು, ನಮ್ಮ ಊರಲ್ಲಿ ತುಂಬಾ ಗಾಳಿ ಮಳೆ ಜೋರಾಗಿದೆ ಆಯ್ತಾ, ಇದರಿಂದ ಕರೆಂಟ್ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಇಷ್ಟು ಲೇಟ್ ಆಗ್ತಿರೋದು. ಅದಲ್ಲದೆ ನನಗೆ ಸ್ವಲ್ಪ ದಿನದಿಂದ ಜ್ವರ ಮತ್ತೆ ಕೋಲ್ಡ್ ಆಗಿದೆ. ಮತ್ತೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ನನ್ನೊಂದಿಗೆ ಸ್ವಲ್ಪ ಡ್ರಾಮಾಸ್ ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೇಳ್ತಿದ್ದೀರಲ್ವಾ, ಒಂದರ ನಂತರ ಇನ್ನೊಂದಾಗಿ ಖಂಡಿತ ಆ ಡ್ರಾಮಾಸ್ ನ ನಾನು ಎಕ್ಸ್ಪ್ಲೈನ್ ಮಾಡೇ ಮಾಡ್ತೇನೆ. ಸರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ನಮಗೆ ಡ್ರಾಮಾ ನೋಡಿ ಬರೋಣ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ವ್ಯಾನ್ ನ ತೋರಿಸುತ್ತಾರೆ. ದಿಢೀರನೆ ಕಾಡಿಗೆ ಬಂದು ಅಲ್ಲಿ ಯಾರನ್ನು ಹುಡುಕುತ್ತಿರುತ್ತಾನೆ. ಹಾಗೆ ಹುಡುಕುತ್ತಾ ಒಂದು ಗುಹೆ ಒಳಗಡೆ ಬರ್ತಾನೆ. ಅದರೊಳಗೆ ಬಂದು ನೋಡುವಾಗ ಅಲ್ಲಿ ನಮ್ಮ ಟ್ಯಾನ್ ಇರ್ತಾನೆ. ಟ್ಯಾನ್ ನ ಹುಡ್ಕೊಂಡು ನಮ್ಮ ವ್ಯಾನ್ ಈ ಜಾಗಕ್ಕೆ ಬಂದಿರೋದು. ಹಾಗೆ ನಮ್ಮ ಟ್ಯಾನ್ ವ್ಯಾನ್ ನೊಂದಿಗೆ ನೀನು ಯಾಕಾಗಿ ಅವರಿಗೆ ಸಪೋರ್ಟ್ ಮಾಡ್ತಿರೋದು ಅಂತ ನನಗೆ ಗೊತ್ತಿಲ್ಲ ವ್ಯಾನ್, ನಮ್ಮಿಬ್ಬರನ್ನ ಹೀಗೆ ಚೇಂಜ್ ಮಾಡಿದ್ದೆ ಅವರಲ್ವಾ, ಅದು ನಿನಗೂ ಗೊತ್ತು. ಗೊತ್ತಿದ್ರು ಯಾಕೆ ಹೀಗೆ ನೀನು ಅವರಿಗೆ ಸಪೋರ್ಟ್ ಮಾಡ್ತಿರೋದು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅದಲ್ಲದೆ ನಾವಿಬ್ಬರು ಅವರ ಹಾಗೆ ಮನುಷ್ಯರಲ್ಲ, ನಮ್ಮ ದೇಹದಲ್ಲಿ ಆ ಡೀಮನ್ಸ್ ನ ರಕ್ತ ಹರಿತಿರೋದು. ನಾವೊಂದು ಲೆಕ್ಕದಲ್ಲಿ ನೋಡಿದ್ರೆ ಡೀಮನ್ಸ್ ತಾನೆ, ನಾವಿಬ್ರು ಒಂದೇ ವರ್ಗಕ್ಕೆ ಸೇರಿದವರಾದ ಕಾರಣ ನಾವಿಬ್ಬರು ಒಟ್ಟಿಗೆ ಇಲ್ಲ ಅಂದರೆ ಹೇಗೆ ವ್ಯಾನ್? ಅದರಿಂದ ನಾನ್ ಹೇಳ್ತಿರೋದನ್ನ ನೀನು ಅದೇ ತರ ಮಾಡ್ಬೇಕು. ಆ ಮೀಹೋಗೆ ತುಂಬಾ ಕ್ಲೋಸ್ ಮತ್ತೆ ನಂಬಿಕೆಯಿಂದ ನೀನ್ ಮಾತ್ರ ಇರೋದರಿಂದ ನೀನೇ ಮೀಹೋನ ಕೊಲ್ಬೇಕು ಅಂದಾಗ ನಮ್ಮ ವ್ಯಾನ್ ಟ್ಯಾನ್ ಒಂದಿಗೆ, ಟ್ಯಾನ್ ಏನೇ ಇದ್ದರೂ ನೀನು ಸ್ವಲ್ಪ ನನ್ನೊಂದಿಗೆ ಓಪನ್ ಆಗಿ ಮಾತನಾಡು, ಹೀಗೆ ಸುತ್ತಿ ಬಳಸಿ ಮಾತಾಡ್ಬೇಡ, ಮೀಹೋನ ನೋಡಿ ನಿನಗೆ ಭಯ ಅಂತ ಹೇಳು, ಅವಳ ಪವರ್ ನಿನ್ ಮೇಲೆ ಬಿದ್ದರೆ ನೀನು ವೀಕ್ ಆಗ್ತೀಯ, ಇದೇ ಕಾರಣದಿಂದ ನೀನು ಹೆದರಿ ನನ್ನೊಂದಿಗೆ ಸಹಾಯ ಕೇಳಿ ಬಂದಿರೋದು ಅಂತ ಹೇಳ್ತಿರುವಾಗ ನಮ್ಮ ಟ್ಯಾನ್ಗೆ ಸಿಟ್ಟು ಬಂದು ಅವರಿಬ್ಬರ ನಡುವೆ ಸೂಪರ್ ಆದಂತಹ ಒಂದು ಫೈಟ್ ನಡೆಯುತ್ತೆ. ಹಾಗೆ ಇದನ್ನ ತೋರಿಸಿ ಕಟ್ ಮಾಡಿದ್ರೆ ಈ ಕಡೆ ನಮ್ಮ ಮೀಹೋನ ತೋರಿಸುತ್ತಾರೆ. ಮೀಹೋ ನಿದ್ರೆ ಮಾಡ್ತಿರುವಾಗ ನಮ್ಮ ವ್ಯಾನ್ ಟ್ಯಾನ್ ಒಂದಿಗೆ ಜಗಳ ಮಾಡಿ ಮುಗಿಸಿ ಈ ಜಾಗಕ್ಕೆ ಬಂದಿರುತ್ತಾನೆ. ಫೈಟ್ ಮಾಡಿದ ಕಾರಣ ಮೈಯೆಲ್ಲ ನೋವಾಗ್ತಿರುತ್ತೆ, ಪಾಪ ತುಂಬಾ ಕಷ್ಟಪಟ್ಟು ಕೂತಿರ್ತಾನೆ. ಇದನ್ನ ನಮ್ಮ ಜೋಹನ್ ನೋಟ್ ಮಾಡಿದ ನಂತರ ಈಗ ಹೊಸದಾಗಿ ಬಂದಂತಹ ಆ ಡೀಮನ್ ನಾವೇಗೆ ಕಂಟ್ರೋಲ್ ಮಾಡೋದು, ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತ ನಮ್ಮ ಜೋಹನ್ ಹೇಳ್ತಿರುವಾಗ, ಇಲ್ಲಿ ನೋಡು ಜೋಹನ್, ಆ ಡೀಮನ್ ಗಳನ್ನ ನಾನೇ ನೋಡಿಕೊಳ್ಳುತ್ತೇನೆ, ನೀನು ಮೀಹೋನ ನೋಡ್ಕೊಂಡ್ರೆ ಸಾಕು, ಅದನ್ನ ಬಿಟ್ಟು ಜಾಸ್ತಿ ಟೆನ್ಷನ್ ಆಗ್ಬೇಡ, ನಾನ್ ಹೇಳಿದಂತಹ ಕೆಲಸ ಮಾಡಿದ್ರೆ ಸಾಕು ಅಂತ ಹೇಳಿ ನಮ್ಮ ವ್ಯಾನ್ ಅಲ್ಲಿಂದ ಹೋಗ್ತಾನೆ. ವ್ಯಾನ್ ಹೋದ ಸ್ವಲ್ಪ ಸಮಯದೊಳಗೆ ನಮ್ಮ ಟ್ಯಾನ್ ಅವನ ಆಟ ಶುರು ಮಾಡ್ತಾನೆ. ಅದೇನೆಂದರೆ ಆ ಡೀಮನ್ಸ್ ಗಳನ್ನ ಈ ಮನೆಯೊಳಗೆ ಕಳಿಸ್ತಾನೆ. ಒಂದು ಡೀಮನ್ ನಮ್ಮ ಮೀಹೋ ದೇಹದೊಳಗೆ ಪ್ರವೇಶಿಸುತ್ತೆ, ಇನ್ನೊಂದು ಡೀಮನ್ ಈ ಮನೆಯಲ್ಲಿ ಕೆಲಸ ಮಾಡುವ ಲೇಡಿ ಮೇಲೆ ಪ್ರವೇಶಿಸುತ್ತೆ. ಇದರಿಂದ ಆ ಲೇಡಿ ತನ್ನ ಕಂಟ್ರೋಲ್ ನ ಮೀರಿ ಸೂಸೈಡ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿರ್ತಾಳೆ. ಈ ಕಡೆ ನಮ್ಮ ಮೀಹೋಗೆ ತನ್ನ ಕ್ಲೋಸ್ ಫ್ರೆಂಡ್ ಮುಂದೆ ನಿಂತಿರುವ ಹಾಗೆ ಕಾಣಿಸುತ್ತೆ. ಯಾಕೆ ಮೀಹೋ ನೀನು ನನ್ನ ಲವ್ವನ್ನ ಕೊಂದಿದ್ದು ಅಂತ ಕೇಳ್ತಿರುವಾಗ ನಮ್ಮ ಹೀರೋನ್ಗೆ ತುಂಬಾ ಬೇಜಾರಾಗಿ ನಾನು ಬೇಕಂತ ಹಾಗೆ ಮಾಡಿಲ್ಲ, ನನ್ನ ಕ್ಷಮಿಸು ಅಂತ ಹೇಳಿ ಫ್ರೆಂಡ್ ನ ಹಿಂದೆ ಹೋಗ್ತಿರುತ್ತಾಳೆ. ಮತ್ತೊಂದು ಕಡೆ ಒಬ್ಬ ವ್ಯಕ್ತಿ ತನ್ನ ಕಾರ್ಗೆ ಪೆಟ್ರೋಲ್ ಹಾಕ್ತಿರುವಾಗ ಅವರ ದೇಹದಲ್ಲೂ ಆ ಡೀಮನ್ಸ್ ಪ್ರವೇಶಿಸುತ್ತೆ. ಇದರಿಂದ ಆ ವ್ಯಕ್ತಿ ಈಗ ಏನ್ ಮಾಡ್ತಾರೆ ಅಂತ ನೋಡಿದ್ರೆ ಆ ಕಾರ್ಗೆ ಹಾಕುತ್ತಿದ್ದಂತಹ ಆ ಪೆಟ್ರೋಲ್ ನ ತೆಗೆದು ತನ್ನ ದೇಹಕ್ಕೆ ಸುರಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಜಾಗದಲ್ಲಿ ಈಗ ಇಬ್ಬರು ಸೂಸೈಡ್ ಮಾಡೋದಕ್ಕೆ ಮುಂದಾಗಿರುತ್ತಾರೆ. ಒಂದು ಈ ವ್ಯಕ್ತಿ, ಇನ್ನೊಬ್ರು ಆ ಕೆಲಸದವಳು. ಹಾಗೆ ಆ ಲೇಡಿ ಸೂಸೈಡ್ ಮಾಡೋದಕ್ಕೆ ಕೆಳಗೆ ಹಾರುವಷ್ಟರಲ್ಲಿ ನಮ್ಮ ಜೋಹನ್ ಅವರ ಹತ್ತಿರ ಬಂದು ಬೇಗ ಕಾಪಾಡ್ತಾನೆ. ಆ ಲೇಡಿಯ ದೇಹ ಮುಟ್ಟಿದ ತಕ್ಷಣ ಅವರ ಮೈ ಮೇಲೆ ಆ ಡೀಮನ್ ಪ್ರವೇಶಿಸಿದೆ ಅಂತ ನಮ್ಮ ಜೋಹನ್ಗೆ ಗೊತ್ತಾಗುತ್ತೆ. ಇದರಿಂದ ಸ್ಟಾರ್ ಸಿಂಬಲ್ ನ ಅವರ ಹಣೆ ಮೇಲೆ ಬರೆದು ಮಂತ್ರಗಳನ್ನ ಜಪಿಸೋದಕ್ಕೆ ಶುರು ಮಾಡ್ತಾನೆ. ತಕ್ಷಣ ಆ ಲೇಡಿ ವಾಸಿ ಆಗ್ತಾರೆ. ಆದರೆ ಈ ಕಡೆ ಆ ವ್ಯಕ್ತಿ ಸ್ವಯಂ ಸಾಯೋದಕ್ಕೆ ಲೈಟರ್ ನ ಆನ್ ಮಾಡಿ ನಿಂತಿರುತ್ತಾನೆ. ಇನ್ನೇನು ಸಾಯ್ತಾನೆ ಅಂತ ನಾವಂದುಕೊಳ್ಳುವಷ್ಟರಲ್ಲಿ ನಮ್ಮ ವ್ಯಾನ್ ಬಂದು ಆ ಲೈಟರ್ ನ ತಟ್ಟಿ ಹಾಕ್ತಾನೆ. ಹೇಗೋ ಆ ವ್ಯಕ್ತಿನ ಕಾಪಾಡಿ ಅವರನ್ನ ಅಟ್ಯಾಕ್ ಮಾಡಿದಂತಹ ಆ ಡೀಮನ್ ಅಲ್ಲಿಂದ ಹೊಡೆದು ಓಡಿಸುತ್ತಾನೆ. ಮತ್ತೊಂದು ಕಡೆ ನಮ್ಮ ಮೀಹೋನ ತೋರಿಸುತ್ತಾರೆ. ಅವಳ ಫ್ರೆಂಡ್ ನ ಹಿಂಬಾಲಿಸುತ್ತಾ ಮನೆ ಬಿಟ್ಟು ಹೊರಗೆ ಬರ್ತಾಳೆ. ಹಾಗೆ ಹೋಗ್ತಿರುವಾಗ ನಮ್ಮ ಅಂಕಲ್ ಕರೆಕ್ಟ್ ಟೈಮ್ಗೆ ಅವಳ ಹತ್ತಿರ ಬಂದು ಕಾಪಾಡ್ತಾರೆ. ಹಾಗೆ ಮೀಹೋನ ಪುನಃ ಮನೆಯೊಳಗೆ ಕರೆದುಕೊಂಡು ಬರ್ತಿರುವಾಗ ಅವಳನ್ನ ಅಟ್ಯಾಕ್ ಮಾಡಿದಂತಹ ಆ ಡೀಮನ್ ಅಂಕಲ್ ನ ಕುರಿತು ತಪ್ಪು ತಪ್ಪಾಗಿ ಪೋರ್ಟ್ರೈಟ್ ಮಾಡಿ ಕೊಡ್ತಿರುತ್ತೆ. ಮೀಹೋ, ನೀ ನಿನ್ನ ಅಂಕಲ್ ನ ನಂಬೇಡ, ಅವರು ನಿನಗೆ ಮೋಸ ಮಾಡ್ತಿದ್ದಾರೆ, ಅವರು ನಿಜವಾಗಲೂ ಯಾಕೆ ನಿನ್ನೊಂದಿಗೆ ಇರೋದು ಅಂತ ನಿನಗ್ ಗೊತ್ತಾ? ಗೊತ್ತಿಲ್ಲ ಅಂದರೆ ನಾನು ಅದನ್ನ ತೋರಿಸ್ತೇನೆ ಅಂತ ಹೇಳಿ ಒಂದು ಕಾಲ್ಪನಿಕ ಇಲ್ಯೂಷನ್ಸ್ ನ ಕ್ರಿಯೇಟ್ ಮಾಡಿಕೊಡುತ್ತೆ. ಅದರೊಳಗೆ ಜೋಹನ್ ಅಂಕಲ್ ನೊಂದಿಗೆ ವಾಂಗ್ ಜಾಂಗ್ ನ ಮೆಮೊರೀಸ್ ಎಲ್ಲ ಈಗ ಮೀಹೋಗೆ ಬಂದರೆ ಅವಳು ಫುಲ್ ಆಗಿ ವಾಂಗ್ ಜಾಂಗ್ ಆಗ್ತಾಳೆ. ಅದರ ನಂತರ ಮೀಹೋನ ಪರಿಸ್ಥಿತಿ ಏನಾಗುತ್ತೆ ಅಂತ ಕೇಳಿದಾಗ ಮೀಹೋಗೆ ಏನಾದರಾದರೆ ನಮಗೇನು ಹೇಳು, ನಮಗೆ ಬೇಕಾಗಿದ್ದೆ ನಮ್ಮ ವಾಂಗ್ ಜಾಂಗ್ ತಾನೆ. ಮೀಹೋ ಮೈ ಮೇಲೆ ವಾಂಗ್ ಜಾಂಗ್ ಬಂದ ನಂತರ ಈ ಮೀಹೋಗೆ ಏನಾದರೂ ನಮಗೇನಿಲ್ಲ ಅಂತ ಹೇಳ್ತಿರುತ್ತಾರೆ. ನಿಜ ಹೇಳಬೇಕೆಂದರೆ ನಮ್ಮ ಅಂಕಲ್ ಹೀಗೆ ಹೇಳಿರೋದಿಲ್ಲ, ಆ ಡೀಮನ್ಸ್ ಹೀಗೆ ತಪ್ಪು ತಪ್ಪಾಗಿ ಪೋರ್ಟ್ರೇಟ್ ಮಾಡ್ತಿರೋದು. ಇದನ್ನ ನೋಡಿದ ತಕ್ಷಣ ನಮ್ಮ ಮೀಹೋ ಅಂಕಲ್ ರೂಮ್ಗೆ ಬಂದು ಅಲ್ಲಿದ್ದಂತಹ ಇಮೇಜ್ ನ ನೋಡ್ತಾಳೆ. ಅದನ್ನ ನೋಡಿ ಆ ಡೀಮನ್ಸ್ ಹೇಳಿದ್ದಲ್ಲ ನಿಜ ಅಂತ ಕನ್ಫರ್ಮ್ ಮಾಡಿ ಬೇಗ ಅಂಕಲ್ ಹತ್ತಿರ ಬಂದು, ಯಾಕ ಅಂಕಲ್ ನನಗೆ ಹೀಗೆ ದ್ರೋಹ ಮಾಡಿದ್ದು? ಹಾಗಿದ್ದರೆ ನೀವು ತೋರಿಸಿದಂತಹ ಈ ಪ್ರೀತಿ ಸುಳ್ಳಾಗಿತ್ತಾ? ನಿಮಗೆ ವಾಂಗ್ಜಾಂಗ್ ಮಾತ್ರ ಸಾಕಲ್ವಾ? ಅವಳಿಗೋಸ್ಕರ ತಾನೇ ನೀವು ನನ್ನೊಂದಿಗೆ ಸಣ್ಣವಳಿಂದನೂ ಪ್ರೀತಿ ತೋರಿಸಿದ್ದು. ನನ್ನ ಮೇಲೆ ಸ್ವಲ್ಪನಾದ್ರೂ ಪ್ರೀತಿ ಇದ್ದಿದ್ರೆ ನೀವು ಹೀಗೆ ಮಾಡ್ತಿರಲಿಲ್ಲ ಅಂತ ಹೇಳಿ ನೋವಿನಿಂದ ನಮ್ಮ ಅಂಕಲ್ನ ಈ ಮನೆ ಬಿಟ್ಟು ಹೋಗೋದಕ್ಕೆ ಹೇಳ್ತಾಳೆ. ಅಂಕಲ್ ತನ್ನ ಕೈಯಲ್ಲಾದಷ್ಟು ನಿಜ ಹೇಳೋದಕ್ಕೆ ಟ್ರೈ ಮಾಡ್ತಾರೆ. ಮೀಹೋ, ನಾನ್ ಹೇಳಿದ್ದನ್ನ ಸ್ವಲ್ಪ ನೀನು ಅರ್ಥ ಮಾಡ್ಕೊ ಅಂದಾಗ, ಇಲ್ಲ ಅಂಕಲ್, ದಯವಿಟ್ಟು ನೀವೀ ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳ್ತಿರುತ್ತಾಳೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದರಿಂದ ವಾಯ್ಸ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಬರಬಹುದಾಯ್ತಾ, ಪ್ಲೀಸ್ ನನ್ನ ಕ್ಷಮಿಸಿ. ಸರಿ, ಸ್ಟೋರಿನ ಕಂಟಿನ್ಯೂ ಮಾಡ್ತೇನೆ ಆಯ್ತಾ. ಮೀಹೋನ ಮೈಂದಲ್ಲಿ ಅಂಕಲ್ನ ಆದಷ್ಟು ಬೇಗ ಈ ಮನೆಯಿಂದ ಹೊರ ಹಾಕಬೇಕೆಂದಿರುತ್ತೆ. ಆ ಡೀಮನ್ ನಮ್ಮ ಮೀಹೋನ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಟ ಕಾರಣ ಹೀಗೆ ಹೇಳ್ತಿರೋದು. ಹಾಗಿರುವಾಗ ನಮ್ಮ ವ್ಯಾನ್ ಅವಳ ಹತ್ತಿರ ಬಂದು ಆ ಡೀಮನ್ ಹೊಡೆದು ಓಡಿಸುತ್ತಾನೆ. ಆ ಡೀಮನ್ನ ಬೆಂಡೆತ್ತುತ್ತಿರುವಾಗ ನಮ್ಮ ಜೋಹನ್ ಆ ರೂಮ್ ಒಳಗೆ ಬರ್ತಾನೆ. ಜೋಹನ್ ನೋಡಿ, ಅಲ್ಲ ಜೋಹನ್, ನಾನ್ ಹೇಳಿದ್ದೇನು, ನೀನ್ ಮಾಡ್ತಿರೋದೇನು, ನಾನ್ ನಿನ್ನೊಂದಿಗೆ ಏನ್ ಹೇಳಿ ಹೋಗಿದ್ದು ಹೇಳು, ಮೀಹೋನ ಬಿಟ್ಟು ದೂರ ಹೋಗ್ಬೇಡ ಅಂತ ತಾನೇ ಹೇಳಿದ್ದು, ಮತ್ತ್ಯಾಕೆ ಹೋಗಿದ್ದು ಅಂತ ಕೇಳಿದಾಗ, ಇಲ್ಲ ವ್ಯಾನ್, ಆ ಡೀಮನ್ ಮತ್ತೊಬ್ಬ ವ್ಯಕ್ತಿನ ಕಂಟ್ರೋಲ್ ಮಾಡಿದ್ದ ಕಾರಣ ಅವರನ್ನ ನಾನು ಕಾಪಾಡೋದಕ್ಕೆ ಹೋಗಿದ್ದು ಅಂತ ಹೇಳ್ತಿರುತ್ತಾನೆ. ನಮ್ಮ ವ್ಯಾನ್ಗೆ ಆ ಡೀಮನ್ ಸರಿಯಾಗಿ ಎಲ್ಲಿದ್ದಾನೆಂದು ಕಾಣಿಸ್ತಿರೋದಿಲ್ಲ. ಇದರಿಂದ ನಮ್ಮ ಜೋಹನೊಂದಿಗೆ ಸಹಾಯ ಕೇಳ್ತಾನೆ. ನನ್ನಿಂದ ಆ ಡೀಮನ್ ಎಲ್ಲಿದ್ದಾನೆಂದು ಸರಿಯಾಗಿ ನೋಡೋದಕ್ಕಾಗ್ತಿಲ್ಲ, ನಿನ್ನಿಂದ ನೋಡೋದಕ್ಕಾಗುತ್ತೆ ಅಂದರೆ ನೋಡಿ ಹೇಳು ಅಂದಾಗ ನಮ್ಮ ಜೋಹನ್ ತನಗೆ ತಿಳಿದಂತಹ ಕೆಲ ಮಂತ್ರಗಳನ್ನ ಜಪಿಸಿ ಕಣ್ಣು ಓಪನ್ ಮಾಡ್ತಾನೆ. ಕಣ್ಣೆಲ್ಲ ಬ್ಲೂ ಕಲರ್ ಆಗಿರುತ್ತೆ. ಇದರಿಂದ ಆ ಡೀಮನ್ ಎಲ್ಲಿದೆ ಅಂತ ಸರಿಯಾಗಿ ಕಾಣಿಸುತ್ತೆ. ಹಾಗೆ ಸುತ್ತಮುತ್ತ ನೋಡಿದ ನಂತರ ನಮ್ಮ ಮೀಹೋನ ಕಂಟ್ರೋಲ್ ಮಾಡುತ್ತಿರುವಂತಹ ಆ ಡೀಮನ್ನ ಕಂಡು ಹಿಡಿತಾನೆ. ಕಂಡು ಹಿಡಿದಿದ್ದಲ್ಲದೆ ನಮ್ಮ ವ್ಯಾನ್ ನ ಕಣ್ಣಿಗೆ ಬೀಳುವ ಹಾಗೆ ಮಾಡ್ತಾನೆ. ಇದರಿಂದ ನಮ್ಮ ವ್ಯಾನ್ ಆ ಡೀಮನ್ನ ಕೊಂದು ಒಂದು ಕಲ್ಲಾಗಿ ಕನ್ವರ್ಟ್ ಮಾಡ್ತಾನೆ. ಡೀಮನ್ನ ಕೊಂದ ನಂತರ ಇವರಿಬ್ಬರಿಗೆ ಮೀಹೋ ಇಲ್ಲಿಲ್ಲ ಅಂತ ಗೊತ್ತಾಗೋದು. ಹಾಗೆ ಅವರೆಲ್ಲರೂ ಸೇರಿ ಮೀಹೋನ ಹುಡುಕುತ್ತಿರುವಾಗ ನಮ್ಮ ಮೀಹೋನ ತೋರಿಸುತ್ತಾರೆ. ಅವಳು ಅವಳ ಅದೇ ರೂಮಲ್ಲಿರುತ್ತಾಳೆ. ಅದಲ್ಲದೆ ಆ ಡೀಮನ್ ತೋರಿಸಿದಂತಹ ಆ ವಿಷಯಗಳನ್ನ ನೆನೆದು ನೆನೆದು ಕನ್ನಡಿ ನೋಡುವಾಗ ವಾಂಗ್ಜಾಂಗ್ ನ ಫೇಸ್ ಕಾಣಿಸುತ್ತೆ. ಆ ರಿಫ್ಲೆಕ್ಟ್ ನ ನೋಡಿ ಕೋಪದಿಂದ ನನ್ನ ಬದುಕೇ ನಿನ್ನಿಂದ ಸರ್ವನಾಶ ಆಯ್ತು, ಇದಕ್ಕೆಲ್ಲ ಕಾರಣ ನೀನೆ, ನೀನ್ ಯಾವಾಗ ನನ್ನ ಲೈಫ್ಗೆ ಎಂಟ್ರಿ ಆದೆ ಅಲ್ಲಿಂದ ನನಗೆ ನನ್ನ ಬದುಕನ್ನೇ ನಡೆಸೋದಕ್ಕಾಗ್ತಿಲ್ಲ, ಅದಲ್ಲದೆ ನನಗಿಷ್ಟ ಆದಂತಹ ವ್ಯಕ್ತಿಗಳು ಒಬ್ಬೊಬ್ಬರಾಗಿ ನನ್ನ ಬಿಟ್ಟೋಗ್ತಿದ್ದಾರೆ, ಇದಕ್ಕೂ ನೀನೇ ಕಾರಣ, ನಾನು ನೀನಾಗಿ ಚೇಂಜ್ ಆಗದಿರುವ ಕಾರಣ ಎಲ್ಲರೂ ಸತ್ತೋಗ್ತಿರೋದು ಅಂತ ಕಿರುಚಿ ದಿಢೀರನೆ ಬಾಲ್ಕನಿಗೆ ಬಂದು ಇನ್ಮುಂದೆ ಯಾರು ಕೂಡ ನನ್ನಿಂದ ಸಾಯಬಾರದು, ಅದಲ್ಲದೆ ನಾನು ವಾಂಗ್ಜಾಂಗ್ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ, ಇನ್ಮುಂದೆ ಆ ವಾಂಗ್ಜಾಂಗ್ ಮರುಜನ್ಮ ಪಡೆಯಬಾರದು ಅಂತ ಹೇಳಿ ಮೇಲೆಯಿಂದ ಕೆಳಗೆ ಹಾರ್ತಾಳೆ. ಹಾಗೆ ಕೆಳಗೆ ಬೀಳುವಷ್ಟರಲ್ಲಿ ದಿಢೀರನೆ ನಮ್ಮ ವಾಂಗ್ಜಾಂಗ್ ಬಂದು ಅವಳನ್ನ ಹಿಡಿತಾಳೆ. ವಾಂಗ್ಜಾಂಗ್ ನ ನೋಡಿ ನಮ್ಮ ಮೀಹೋ ಆಶ್ಚರ್ಯದಿಂದಿರುವಾಗ ಹಳೆ ಜನ್ಮದಲ್ಲಿ ನಡೆದಂತಹ ಆ ಮೆಮೊರೀಸ್ ನೆನಪಾಗುತ್ತೆ. ಈ ಸಲ ಪ್ರತಿಯೊಂದು ಮೆಮೊರೀಸ್ ಕಣ್ಣ ಮುಂದೆ ಬರ್ತಿರುತ್ತೆ. ನಮ್ಮ ವ್ಯಾನ್ ಯಾರು, ಅವನಿಗೇನಾಗಿದ್ದು, ನಮ್ಮ ವಾಂಗ್ಜಾಂಗ್ ಯಾರು, ಅವಳನ್ನ ಯಾರು ಕೊಂದಿದ್ದು ಎಂಬ ಪ್ರತಿಯೊಂದು ಮೆಮೊರೀಸ್ ನೆನಪಾಗ್ತಿರುತ್ತೆ. ಹಾಗೆ ಸೀನ್ ಕಟ್ ಆಗಿ ಪ್ರೆಸೆಂಟ್ ಅಲ್ಲಿ ಪುನಃ ಮೀಹೋನ ತೋರಿಸುತ್ತಾರೆ. ಮೀಹೋನ ಹಿಡಿದಿರೋದು ಯಾರೆಂದು ನಮಗೆ ತೋರಿಸಿದಾಗ ಅದು ನಮ್ಮ ವ್ಯಾನ್. ಹಾಗೆ ಮೀಹೋನ ಮೆಲ್ಲೆ ಮೇಲೆತ್ತಿದಾಗ ಬೇಗ ನಮ್ಮ ವ್ಯಾನ್ ನ ಹಗ್ ಮಾಡಿ, ವ್ಯಾನ್ ನನಗೆ ಹಿಂದಿನ ಜನ್ಮದಲ್ಲಿ ನಡೆದಿದ್ದೆಲ್ಲ ನೆನಪಾಯ್ತು, ನಾನು ಅದನ್ನೆಲ್ಲ ನೋಡ್ದೆ ಅಂತ ಹೇಳ್ತಿರುವಾಗ ಈ ಕಡೆ ನಮ್ಮ ಅಂಕಲ್ ನ ತೋರಿಸುತ್ತಾರೆ. ಹಾಗೆ ನಮ್ಮ ಜೋಹನ್ನೊಂದಿಗೆ ಇಷ್ಟೇ ಜೋಹನ್ನನ ಕೆಲಸ, ನಾನು ಬಂದಂತಹ ಕೆಲಸ ಮುಗಿಯಿತು, ಇನ್ನು ಈ ಜಾಗ ಬಿಟ್ಟು ಹೋಗ್ತೇನೆ. ಮೀಹೋ ನನ್ನೊಂದಿಗೆ ಕೇಳಿದ್ದೆಲ್ಲ ಒಂದು ರೀತಿಯಲ್ಲಿ ನಿಜ ತಾನೆ, ಇಷ್ಟು ವರ್ಷಗಳು ನಾನು ಅವಳನ್ನ ನೋಡಿಕೊಂಡಿದ್ದು ಅವಳನ್ನ ವಾಂಗ್ಜಾಂಗ್ ಆಗಿ ಚೇಂಜ್ ಮಾಡೋದಕ್ಕೆ ತಾನೆ. ಆದರೆ ಈ ವಿಷಯ ಈಗ ಮೀಹೋಗೆ ಗೊತ್ತಾಯ್ತು. ಇದರಿಂದ ನಾನು ಅವಳಿಗೆ ಹೇಗೆ ಮುಖ ತೋರಿಸೋದು, ಅದಕ್ಕೆ ನಾನು ಈ ಜಾಗ ಬಿಟ್ಟು ಹೋಗ್ತಿರೋದು, ಇನ್ಮುಂದೆ ನೀನೇ ಮೀಹೋನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಮ್ಮ ಅಂಕಲ್ ಅಲ್ಲಿಂದ ಹೋಗ್ತಾರೆ. ಇದನ್ನ ನೋಡಿ ನಮ್ಮ ಜೋಹನ್ಗೆ ತುಂಬಾ ಬೇಜಾರಾಗ್ತಿರುತ್ತೆ. ಇನ್ಮುಂದೆ ನಮ್ಮ ಅಂಕಲ್ ಮಾಡುವಂತಹ ಕೆಲಸ ಈಗ ಜೋಹನ್ ಮುಂದುವರಿಸಬೇಕು, ಮೀಹೋನ ಚೆನ್ನಾಗಿ ನೋಡ್ಕೋಬೇಕು. ಈ ಕಡೆ ನಮ್ಮ ಮೀಹೋ ವ್ಯಾನ್ ಒಂದಿಗೆ, ವ್ಯಾನ್ ನನಗ್ ಗೊತ್ತು ನೀನು ವ್ಯಾಂಗ್ಜಾಂಗ್ ನ ಕಾಪಾಡೋದಕ್ಕೆ ಎಷ್ಟು ಟ್ರೈ ಮಾಡ್ದಿ ಅಂತ, ನೀನ್ ಅದಕ್ಕೆ ಗಿಲ್ಟಿ ಫೀಲ್ ಮಾಡ್ಕೋಬೇಡ, ಅವಳ ಸಾವಿಗೆ ನೀನು ಕಾರಣನಲ್ಲ, ನಿನಗೆ ಗೊತ್ತಿಲ್ಲದ ತಾನೇ ನೀನ್ ಅವಳನ್ನ ಕೊಂದಿದ್ದು ಅಂತ ಹೇಳ್ತಿರುವಾಗ ಈ ಜಾಗದಲ್ಲಿ ಕೆಟ್ಟ ಶಕ್ತಿ ಇದೆ ಅಂತ ನಮ್ಮ ವ್ಯಾನ್ಗೆ ಸೆನ್ಸ್ ಆಗುತ್ತೆ. ಹಾಗೆ ಹಿಂದೆ ತಿರುಗಿ ನೋಡುವಾಗ ನಮ್ಮ ಟ್ಯಾನ್ ಕೈಯಲ್ಲೊಂದು ಕತ್ತಿ ಹಿಡಿದು ಮೀಹೋನ ಚುಚ್ಚೋದಕ್ಕೆ ಬರ್ತಿರುವಾಗ ನಮ್ಮ ವ್ಯಾನ್ ಬೇಗ ಒಂದು ವೃತ್ತ ಹಾಕ್ತಾನೆ. ಆದರೂ ಅದನ್ನ ನಮ್ಮ ಟ್ಯಾನ್ ಹೊಡೆದು ವ್ಯಾನ್ ನ ಚೆನ್ನಾಗಿ ಬೈತಿರ್ತಾನೆ. ವ್ಯಾನ್ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಹೇಳು, ನಾವಿಬ್ರು ಸೇರಿ ಇವಳನ್ನ ಕೊಂದಾಕ್ಬೇಕು, ನೀನು ನನ್ನೊಂದಿಗೆ ಇರಬೇಕಲ್ವಾ, ಅದನ್ನ ಬಿಟ್ಟು ಇವಳೊಂದಿಗೆ ಯಾಕಿದ್ದೀಯಾ, ಅದಲ್ಲದೆ ನೀನು ಇವಳೊಂದಿಗೆ ಸೇರಿ ಸೇರಿ ಎಷ್ಟು ವೀಕ್ ಆದೆ ಅಂತ ನಿನಗ್ ಗೊತ್ತಾ ಅಂತ ಕೇಳ್ತಿರುವಾಗ ದಿಢೀರನೆ ಕತ್ತಿ ಉಪಯೋಗಿಸಿ ಒಂದು ಫೋರ್ಸ್ ನ ಕ್ರಿಯೇಟ್ ಮಾಡ್ತಾನೆ. ಇದರಿಂದ ಅವರಿಬ್ಬರು ಒಂದು ಜಾಗದಲ್ಲಿ ಬಂದು ಬೀಳ್ತಾರೆ. ಹಾಗೆ ನಮ್ಮ ವ್ಯಾನ್ ಮತ್ತೆ ಟ್ಯಾನ್ ಜೋರಾಗಿ ಫೈಟ್ ನ ಶುರು ಮಾಡ್ತಾರೆ. ನಮ್ಮ ವ್ಯಾನ್ ಗಿಂತ ಟ್ಯಾನ್ ಸ್ವಲ್ಪ ಬಲಶಾಲಿಯಾಗಿರ್ತಾನೆ. ನಮ್ಮ ಟ್ಯಾನ್ ನ ಎದುರಾಕೋದಕ್ಕೆ ವ್ಯಾನ್ ಕೈಯಿಂದ ಆಗ್ತಿರೋದಿಲ್ಲ.
ಆದರೂ ಪಾಪ ಮೀಹೋನ ಹೇಗಾದ್ರೂ ಅವನ ಕೈಯಿಂದ ಕಾಪಾಡ್ಬೇಕು ಅಂತ ಪುನಃ ಎದ್ದು ಬರ್ತಾನೆ. ವ್ಯಾನ್ ನ ಈ ಪರಿಸ್ಥಿತಿ ನೋಡಿ ನಮ್ಮ ಟ್ಯಾನ್ಗೆ ವ್ಯಾನ್ ನ ಹೊಡೆಯೋದಕ್ಕೆ ಸಹ ಮನಸ್ಸಾಗ್ತಿರೋದಿಲ್ಲ. ಆದರೂ ನಮ್ಮ ಟ್ಯಾನ್ ವ್ಯಾನ್ ನ ಬಿಡದೆ ಹೊಡೆದು ಹಾರಿಸುವಾಗ ತನ್ನ ಕೈಯಲ್ಲಿದ್ದಂತಹ ಕತ್ತಿಯನ್ನ ಟ್ಯಾನ್ ನ ನೇರ ಬಿಸಾಕ್ತಾನೆ. ಆದರೆ ಅದು ನಮ್ಮ ಟ್ಯಾನ್ಗೆ ತಗಲೋದಿಲ್ಲ, ಹಿಂದೆ ಹೋಗಿ ಬೀಳುತ್ತೆ. ನಂತರ ನಮ್ಮ ಟ್ಯಾನ್ ವ್ಯಾನ್ ನ ಕತ್ತಿ ಉಪಯೋಗಿಸಿ ಮೀಹೋನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಅವಳ ಹತ್ತಿರ ಬರ್ತಿರುವಾಗ ಅವಳೊಳಗಿರುವಂತಹ ಆ ಒಳ್ಳೆ ಶಕ್ತಿ ಹೊರಗೆ ಬರುತ್ತೆ. ಹಾಗೆ ಅದು ಫೋರ್ಸ್ ಆಗಿ ತಳ್ಳುವಾಗ ನಮ್ಮ ಟ್ಯಾನ್ ಅಲ್ಲಿಂದ ಹಾರೋಗ್ತಾನೆ. ಹಾಗಿರುವಾಗ ಟ್ಯಾನ್ ನಮ್ಮ ವ್ಯಾನ್ ನ ಕತ್ತಿ ಅವಳ ನೇರ ಬಿಸಾಕ್ತಾನೆ. ಅದು ಅವಳ ಮೈ ಮೇಲೆ ಬೀಳುವಷ್ಟರಲ್ಲಿ ನಮ್ಮ ವ್ಯಾನ್ ಅಡ್ಡಿ ಬರ್ತಾನೆ. ಹಾಗೆ ಅವರಿಬ್ಬರು ಬಾಲ್ಕನಿಯಿಂದ ಕೆಳಗೆ ಬೀಳ್ತಾರೆ. ಇವರಿಗೇನಾಯ್ತು ಅಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತರಲ್ಲಿ ನಮ್ಮ ಜೋಹನ್ ಆ ಸ್ಪಾಟ್ಗೆ ಬರ್ತಾನೆ. ಇಲ್ಲೇನಾಗಿದ್ದು ಅಂತ ನಮ್ಮ ಜೋಹನ್ಗೆ ಯಾವುದೇ ಐಡಿಯಾ ಇರೋದಿಲ್ಲ. ಈ ಜಾಗ ಹೀಗೆ ಯಾಕೆ ಆಗಿರೋದು ಅಂತ ತಿಳಿಯೋದಕ್ಕೆ ತನ್ನ ಪವರ್ ನ ಯೂಸ್ ಮಾಡಿ ಆಲೋಚಿಸಿದಾಗ ಇಲ್ಲಿ ನಡೆದಿದ್ದೆಲ್ಲ ಗೊತ್ತಾಗುತ್ತೆ. ಅದಲ್ಲದೆ ನಮ್ಮ ಟ್ಯಾನ್ ಈಗ ಮೊದಲ ಸಲ ನಮ್ಮ ಜೋಹನ್ ನೋಡ್ತಿರೋದು. ಇವನ್ ಯಾರು, ನಾನ್ ಇವನನ್ನ ಮೊದಲ ಸಲ ನೋಡ್ತಿರೋದು ಅಂತ ಸ್ವಯಂ ಹೇಳಿಕೊಳ್ತಿರುತ್ತಾನೆ. ಹಾಗೆ ನಮ್ಮ ಟ್ಯಾನ್ ನೋಡಿ ನಮ್ಮ ಜೋಹನ್ಗೆ ಕನ್ಫ್ಯೂಷನ್ ಆಗ್ತಿರುತ್ತೆ. ಒಂದು ವೇಳೆ ಈ ಜನ್ಮದಲ್ಲಿ ಮೀಹೋನ ಕೊಲ್ಲೋದಕ್ಕೆ ಇವನು ಟ್ರೈ ಮಾಡ್ತಿರೋದಾ ಎಂದು ಒಂಥರ ಆಲೋಚಿಸುತ್ತಿರುತ್ತಾನೆ. ಹಾಗೆ ಸೀನ್ ಕಟ್ ಆಗಿ ಮಾರನೇ ದಿನ ನಮ್ಮ ಮೀಹೋ ಮತ್ತೆ ವ್ಯಾನ್ ತೋರಿಸುತ್ತಾರೆ. ಅವರಿಬ್ಬರಿಗೆ ಹೇಳುವಷ್ಟು ದೊಡ್ಡ ಗಾಯ ಏನಾಗಿರೋದಿಲ್ಲ, ಸೇಫ್ ಆಗಿರುತ್ತಾರೆ. ಮೀಹೋ ಕಣ್ಣು ಬಿಟ್ಟ ತಕ್ಷಣ ಓಡಿ ಬಂದು ವ್ಯಾನ್ ಹಗ್ ಮಾಡ್ತಾಳೆ. ವ್ಯಾನ್, ತುಂಬಾ thanks ಕಣ, ನೀನು ಎದ್ದು ಬರ್ತೀಯಾ ಅಂತ ನನಗೆ ಒಂದಿಷ್ಟು ನಂಬಿಕೆ ಇರಲಿಲ್ಲ ಗೊತ್ತಾ. ಹೇಗೋ ಲಾಸ್ಟ್ ಮೂಮೆಂಟ್ ಅಲ್ಲಿ ಆ ಕತ್ತಿ ನನ್ನ ದೇಹದಲ್ಲಿ ಬೀಳುವಷ್ಟರಲ್ಲಿ ನೀನು ಬಂದು ನನ್ನ ಕಾಪಾಡಿದ್ದು ಅಂತ ತುಂಬಾ ಸಂತೋಷದಿಂದ ವ್ಯಾನ್ ನ ಹಗ್ ಮಾಡ್ತಿರುವಾಗ ಪಾಪ ನಮ್ಮ ವ್ಯಾನ್ಗೆ ತುಂಬಾ ನೋವಾಗ್ತಿರುತ್ತೆ. ಆ ಕತ್ತಿ ಬೇರೆ ಅವನ ಬೆನ್ನಿಗೆ ಚುಚ್ಚಿರೋದಲ್ವಾ. ಸಾಕು ಸಾಕು ಮೀಹೋ, ನನ್ನಿಂದ ಆಗ್ತಿಲ್ಲ ಅಂತ ಹೇಳ್ತಿರುವಾಗ ಅಯ್ಯೋ ಸಾರಿ ವ್ಯಾನ್, ನನ್ನ ಕ್ಷಮಿಸಾಯ್ತಾ, ನಿನಗೆ ಏಟಾಗಿದೆ ಎಂಬ ಕಾರ್ಯ ನನಗೆ ಮರೆತೋಯ್ತು ಅಂತ ಹೇಳ್ತಿರ್ತಾಳೆ. ಹಾಗೆ ಅವರಿಬ್ಬರು ಆ ಜಾಗದಲ್ಲಿ ತಮ್ಮ ತಮ್ಮ ಪ್ರೀತಿನ ಎಕ್ಸ್ಪೋಸ್ ಮಾಡ್ತಿರ್ತಾರೆ. ಹಾಗೆ ಬೆಂಕಿ ಕಾಯ್ತಿರುವಾಗ ಮೀಹೋ ಅವನೊಂದಿಗೆ, ವ್ಯಾನ್ ನನಗೊಂದು ವಿಷಯ ಗೊತ್ತಾಗ್ತಿಲ್ಲ, ನೀನ್ ಯಾಕೆ ಮನೆಯಲ್ಲಿ ಸ್ಟೇ ಆಗ್ತಿಲ್ಲ, ಯಾಕೆ ಈ ತರಹದ ಗುಹೆಯೊಳಗೆ ಸ್ಟೇ ಆಗ್ತಿರೋದು ಅಂತ ಕೇಳಿದಾಗ, ಯಾಕೆಂದ್ರೆ ಇದೇ ನನ್ನ ಜಾಗ, ಅದಲ್ಲದೆ ನಾನು ಈ ಜಾಗದಲ್ಲಿರುವಾಗ ಯಾವುದೇ ಟೆನ್ಷನ್ ನನಗಾಗೋದಿಲ್ಲ, ತುಂಬಾ ರಿಲ್ಯಾಕ್ಸ್ ಆಗಿರ್ತೇನೆ ಅಂತ ನಮ್ಮ ಮೀಹೋನೊಂದಿಗೆ ಹೇಳ್ತಾನೆ. ಹಾಗಿರುವಾಗ ನಮ್ಮ ಮೀಹೋ ದಿಢೀರನೆ ನಮ್ಮ ವ್ಯಾನ್ನ ಪಕ್ಕ ಬಂದು ಕೂರ್ತಾಳೆ. ಹಾಗೆ ತುಂಬಾ ರೊಮ್ಯಾಂಟಿಕ್ ಆಗಿ ನೀನೇನೇ ಕಷ್ಟಪಟ್ಟು ಕಾಪಾಡಿದ್ರು ಅದು ಒಂದು ಬೆಲೆ ಕಟ್ಟಲಾಗದಂತಹ ಒಂದು ಟ್ರೆಷರ್ ಆಗಿರುತ್ತಲ್ವಾ ಅಂದಾಗ ನಮ್ಮ ವ್ಯಾನ್ ಅವಳನ್ನ ನೋಡಿದಾಗ, ಏನ್ ನೋಡ್ತಿದ್ದೀಯಾ, ನಾನು ನನ್ನನ್ನೇ ಹೇಳ್ತಿರೋದು, ಬೆಲೆ ಕಟ್ಟಲಾಗದಂತಹ ಆ ಒಂದು ಟ್ರೆಷರ್ ನಾನಲ್ವಾ ಎಂದು ಹೇಳ್ತಿರುವಾಗ ನನಗನಿಸುತ್ತೆ ನಿನ್ನ ತಲೆಗೆ ಬಲವಾಗಿ ಏಟು ಬಿದ್ದಿದೆ ಅಂತ, ಸ್ವಲ್ಪ ದೂರ ಹೋಗಿ ಕೂರು ಅಂದಾಗ, ಅಲ್ಲ ಕಣ ನಾನಿಷ್ಟು ರೊಮ್ಯಾಂಟಿಕ್ ಆಗಿ ಮಾತಾಡ್ತಿರುವಾಗ ಅದಕ್ಕೆ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ನನ್ನ ಮೂಡ್ ನ ಸ್ಪಾಯ್ಲ್ ಮಾಡ್ಬೇಡ ಅಂತ ಹೇಳಿ ನಮ್ಮ ವ್ಯಾನ್ ನೊಂದಿಗೆ ಜಗಳ ಮಾಡ್ತಿರುತ್ತಾಳೆ. ಹಾಗೆ ಅವರಿಬ್ಬರು ಆ ಜಾಗದಲ್ಲಿ ತುಂಬಾ ಖುಷಿಯಾಗಿರುವಾಗ ಈ ಕಡೆ ನಮ್ಮ ಟ್ಯಾನ್ ತೋರಿಸುತ್ತಾರೆ. ಟ್ಯಾನ್ ಅವನ ಜಾಗಕ್ಕೆ ಬರ್ತಾನೆ. ಆ ಜಾಗದಲ್ಲಿ ಫುಲ್ ಆಗಿ ಅವನ ಜನರಿರುತ್ತಾರೆ. ಆ ಗುಂಪಲ್ಲಿ ಒಂದು ಲೇಡಿಗೆ ಮಗು ಆಗಿರುತ್ತೆ. ನಮ್ಮ ಟ್ಯಾನ್ ಅದನ್ನ ನೋಡಿ ದಿಢೀರನೆ ಅವರನ್ನ ಬಹಳ ಕ್ರೂರವಾಗಿ ಆ ಲೇಡಿಯ ಹೃದಯ ಕಿತ್ತು ತೆಗೆದು ಕೊಂದಾಕುತ್ತಾನೆ. ಅದಲ್ಲದೆ ಅಲ್ಲಿದ್ದಂತಹ ಜನರನ್ನ ಬಹಳ ಕ್ರೂರವಾಗಿ ಕೊಂದಾಕ್ತಿರುತ್ತಾನೆ. ರಕ್ತ ಹಾರ್ತಿರುತ್ತೆ. ಇದನ್ನ ನೋಡಿ ನಮ್ಮ ಯೂಂಗೆ ಇವನಿಗೇನಾಗಿದ್ದು ಅಂತ ಅರ್ಥ ಆಗ್ತಿರುತ್ತೆ.
ಇರೋದಿಲ್ಲ, ಯಾಕೆ ಹೀಗೆ ಅಗ್ರೆಸಿವ್ ಆಗಿ ಆಡ್ತಿರೋದು ಅಂತ ಆಲೋಚಿಸಿ ನಿಂತಿರುವಾಗ ನಮ್ಮ ಟ್ಯಾನ್ ಒಬ್ಬೊಬ್ಬರನ್ನಾಗಿ ಕೊಂದಾಕ್ತಿರುತ್ತಾನೆ. ಪಾಪ ಆ ಹೆಂಗಸಿನ ಕೈಯಲ್ಲಿ ಮಗು ಇರೋದನ್ನ ಕಂಡು ಬೇಗ ನಮ್ಮ ಯು ಆ ಮಗುನ ಎತ್ಕೊಂಡು ಬರ್ತಿರುವಾಗ ಟ್ಯಾನ್ಗೆ ದಿಢೀರನೆ ಏನಾಗಿದ್ದು, ಒಂದು ವೇಳೆ ಮೇಹೋನ ಕೊಲ್ಲದಕ್ಕಾಗದಿರುವ ಸಿಟ್ಟಲ್ಲಿ ಹೀಗೆ ಮಾಡ್ತಿರಬಹುದಾ ಅಂತ ಆಲೋಚಿಸಿ ಬರ್ತಿರುವಾಗ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.